ವಿಡಿಯೋ ಶುರು ಮಾಡೋ ಮುಂಚೆ ನಂದೊಂದು ಪ್ರಶ್ನೆ, ಎಷ್ಟು ಜನ ಈ 2 ತಿಂಗಳು ಐಪಿಎಲ್ ಹೊರತುಪಡಿಸಿ ನಿಜವಾದ kanndiga ಹಾಗೂ ಭಾರತೀಯರು ಇದ್ದೀರಾ? ಕಾಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾಗಿದೆ. ದಯವಿಟ್ಟು ಎಲ್ಲರೂ ವಿಡಿಯೋ ಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನೀವು ಯೂಟ್ಯೂಬ್ ಟೈಟಲ್ನಲ್ಲಿ ನೋಡಿರಬಹುದು, ಏನಿದು ಬದಲಾಗಿ ಕನ್ನಡಿಗರೇ ಅಂತ ಇದೆ ಅಂತ. ಅದಕ್ಕೆ ಉತ್ತರ ಇವತ್ತಿನ ಈ ವಿಡಿಯೋ. ಈ 2 ತಿಂಗಳು ಐಪಿಎಲ್ ಬಂದ್ರೆ ಸಾಕು, ವರ್ಷ ಪೂರ್ತಿ ಇಲ್ಲದೆ ಇರೋ kannada ಅಭಿಮಾನ ಈ 2 ತಿಂಗಳು ಬಹಳ ಜೋರಿರುತ್ತೆ. ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು ನಾನು ಯಾವ ತಂಡದ ಕುರಿತು ಮಾತಾಡ್ತಾ ಇದ್ದೀನಿ ಅಂತ. ಅದುವೇ RCB ತಂಡ. ಸ್ನೇಹಿತರೆ, RCB win ಅಂತ ವಾಟ್ಸ್ಆಪ್ ಸ್ಟೇಟಸ್ ಹಾಕಿದಷ್ಟು kannada ರಾಜ್ಯೋತ್ಸವಕ್ಕೆ ಸ್ಟೇಟಸ್ ಹಾಕೋದು ತುಂಬಾ ಕಡಿಮೆ ಜನ. ಸ್ನೇಹಿತರೆ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ನನಗೆ RCB ಕಂಡ್ರೆ ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲ. RCB ಎಂಬ ಫ್ರಾಂಚೈಸ್ಗೆ ಅತಿ ಹೆಚ್ಚು ಇಷ್ಟಪಡೋ ನಮ್ಮ ಜನ ಅದುವೇ ಕರ್ನಾಟಕ ತಂಡಕ್ಕೆ ಜಾಸ್ತಿ ಇಷ್ಟಪಡಲ್ಲ. ನಿಮಗೆ ಯಾರಿಗಾದರೂ ಕರ್ನಾಟಕ ರಣಜಿ ತಂಡ ಎಷ್ಟು ಬಾರಿ ಕಪ್ ಗೆದ್ದಿದೆ ಅಂತ ಗೊತ್ತಿದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡದೆ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಸರಿಯಾಗಿ ಉತ್ತರ ಹೇಳ್ತಿರಂತ. ಸ್ನೇಹಿತರೆ, RCB ತಂಡದ ಮೇಲೆ ನಾನೇನು ಅಭಿಮಾನಿ ಇರುವುದು ಬೇಡ ಅಂತ ಹೇಳಲ್ಲ. ನಾ ಹೇಳೋದು ಇಷ್ಟೇ, ಈ 2 ತಿಂಗಳು RCB ತಂಡವನ್ನು ಎಷ್ಟು ಇಷ್ಟಪಡುತ್ತೀರೋ ಅಷ್ಟೇ ಕರ್ನಾಟಕ ಕ್ರಿಕೆಟ್ ತಂಡಕ್ಕೂ ಅಷ್ಟೇ ಇಷ್ಟಪಡಿ ಅನ್ನೋದೇ ನನ್ನ ಮಾತು. ಹಾಗೂ ಇನ್ನೊಂದು ವಿಷಯ ಚರ್ಚೆ ಮಾಡಲೇಬೇಕು, ಎಷ್ಟು ಜನ ಟೀಮ್ ಇಂಡಿಯಾವನ್ನು ಇಷ್ಟಪಡುತ್ತೀರಾ? ನಾ ನೋಡಿರೋ ಪ್ರಕಾರ ತೀರಾ ಕಡಿಮೆ. ಯಾಕೆಂದ್ರೆ ಐಪಿಎಲ್ ನೋಡಿದಷ್ಟು ಟೀಮ್ ಇಂಡಿಯಾ ಮ್ಯಾಚ್ ನೋಡಲ್ಲ. ಹಾಗಂತ ಕೆಲಸ ಕಾರ್ಯ ಬಿಟ್ಟು ಬರೇ ಕ್ರಿಕೆಟ್ ನೋಡ್ತಾ ಕುಂತ್ರೆ ಏನೂ ಸಿಗಲ್ಲ ಅಂತನೂ ಗೊತ್ತು. ನೀವು ರಾಜ್ಯದ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀರಾ ಅಷ್ಟೇ ಅಭಿಮಾನ ನಮ್ಮ ದೇಶದ ಮೇಲಿನೂ ಇರ್ಲಿ. ಸ್ನೇಹಿತರೆ, kannada ಅಭಿಮಾನವನ್ನು ಐಪಿಎಲ್ ಮುಖಾಂತರವೇ ತೋರಿಸಬೇಕಂತ ಏನೂ ಇಲ್ಲ. ನಿಮ್ಮ ಹೃದಯದಲ್ಲಿ kannada ಅಭಿಮಾನ ಇದ್ರೆ ಸಾಕು, ಯಾರಿಗೆ ಹೆದರಬೇಕಿಲ್ಲ. ಕೆಲವಷ್ಟು ಜನರ ವಾದ RCB ತಂಡಕ್ಕೆ ಸಪೋರ್ಟ್ ಮಾಡಿದವರು ಮಾತ್ರ ಕನ್ನಡಿಗರಂತ, ಅದು ಅವರ ಭ್ರಮೆ. ನಿಜವಾದ ಕನ್ನಡಿಗರಿಗೆ ಈ ಐಪಿಎಲ್ ಲೆಕ್ಕಕ್ಕೆ ಬರಲ್ಲ, ಅದು ಕೇವಲ ಒಂದು ಫ್ರಾಂಚೈಸ್ ಅಷ್ಟೇ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.